ಸ್ವಾಗತ ಅಂತ ಹೇಳ್ತಾ ಇಂದಿನ ವಿಡಿಯೋದಲ್ಲಿ ನಾನು ಆರನೇ ತರಗತಿ ವಿಜ್ಞಾನ ಕೋರ್ ವಿಷಯದಲ್ಲಿ ಎಫ್ ಎ ಎರಡರ ಪರೀಕ್ಷಾ ಪ್ರಶ್ನೆ ಪತ್ರಿಕೆಯನ್ನು ಎಲ್ ಬಿ ಎ ಬೇಸ್ಡ್ ಆಗಿರ್ತಕ್ಕಂಥ ರಚಿಸಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆಯನ್ನು ಪೋಸ್ಟ್ ಮಾಡ್ತಾ ಇದ್ದೀನಿ. ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಶುರು ಮಾಡ್ತೀನಿ. ಎಲ್ಲ ವಿಷಯಗಳಲ್ಲಿ ಕೂಡ ಸಿಗ್ತದೆ. ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸನ್ನು ಚೆಕ್ಔಟ್ ಮಾಡಿ. ಯಾರಿಗೆ ಪಿ ಡಿ ಎಫ್ಗಳು ಬೇಕು ಅನ್ನೋರು ಜಸ್ಟ್ ಈ ನಂಬರ್ಗೆ double nine six four zero five zero seven five ನೈನ್ಗೆ message ಮಾಡೋದ್ರ ಮೂಲಕ ಎಲ್ಲ ಸಬ್ಜೆಕ್ಟ್ಗಳ ಕ್ವಶನ್ ಪೇಪರ್ಗಳನ್ನು ಸಿಗ್ತವೆ, ಪರ್ಚೇಸ್ ಮಾಡಬೇಕಾಗ್ತದೆ. ಮಿನಿಮಮ್ ಪೇಮೆಂಟನ್ನು ಮಾಡಲೇಬೇಕು. ಉದ್ದಿಷ್ಟವಾರು ಅಂಕ ವಿತರಣೆಯಲ್ಲಿ ನೋಡೋದಾದರೆ ಜ್ಞಾನಕ್ಕೆ ಐದು, ತಿಳುವಳಿಕೆ ಒಂಬತ್ತು, ಅನ್ವಯ ಆರು, ಒಟ್ಟಾರೆ ಇಪ್ಪತ್ತಂಕ. ಇನ್ನು ಪ್ರಶ್ನೆ ವಿಧ ಆಧರಿಸಿ ಅಂಕ ಹಂಚಿಕೆ ನೋಡೋದಾದರೆ ಬಹು ಆಯ್ಕೆ ಮತ್ತು ಅತಿ ಕಿರು ಉತ್ತರ ಆರಂಕ, ಕಿರು ಉತ್ತರ ಎಂಟಂಕ, ದೀರ್ಘ ಉತ್ತರ ಆರಂಕ, ಒಟ್ಟಾರೆ ಇಪ್ಪತ್ತಂಕ. ಕ್ಲಿಷ್ಟತೆ ಮಟ್ಟ ಆಧರಿಸಿ ಅಂಕ ಹಂಚಿಕೆಗಳನ್ನು ನೋಡೋದಾದರೆ ಸುಲಭ ಆರಂಕ, ಸಾಧಾರಣ ಹತ್ತಂಕ, ಕಠಿಣ ನಾಲ್ಕಂಕ. ಸೊ ಒಟ್ಟಾರೆಗಿರ್ತಕ್ಕಂಥದ್ದು ಇಪ್ಪತ್ತು ಅಂಕಗಳ ಒಂದು ವೇಟೇಜ್. ಸೊ ಕೇವಲ ಫಿಫ್ಟೀನ್ ಪರ್ಸೆಂಟೇಜ್ ಸಿಲೆಬಸನ್ನು ಕೌಂಟ್ ಮಾಡಬೇಕಾಗಿದೆ, ಹದಿನೈದರಷ್ಟು. ಸೊ ಹೀಗಾಗಿ ಕೇವಲ ಎರಡೇ ಎರಡು ಪಾಠ. ಪಾಠ ನಾಲ್ಕು ಕಾಂತಗಳ ಅನ್ವೇಷಣೆ, ಪಾಠ ಐದು ಉದ್ದದ ಅಳತೆ ಮತ್ತು ಚಲನೆ, ಎರಡು ಪಾಠದಿಂದ ಕ್ವಶನ್ ಪೇಪರ್ನ ತೆಗೆದಿದ್ದೀನಿ. ಕಾಂತಗಳ ಅನ್ವೇಷಣೆ ಪಾಠದಲ್ಲಿ ಒಂದು ಅಂಕದ ಮೂರು ಪ್ರಶ್ನೆಗಳಿದ್ದಾವೆ, ಎರಡು ಅಂಕದ ಎರಡು, ಮೂರು ಅಂಕದ ಒಂದು, ಒಟ್ಟು ಹತ್ತು ಅಂಕಗಳನ್ನು ವೇಟೇಜ್ ಕೊಟ್ಟಿದ್ದೀನಿ. ಉದ್ದದ ಅಳತೆ ಮತ್ತು ಚಲನೆಯಲ್ಲಿ ಒಂದು ಅಂಕದ ಮೂರು ಪ್ರಶ್ನೆ, ಎರಡು ಅಂಕದ ಎರಡು, ಮೂರು ಅಂಕದ ಒಂದು, ಒಟ್ಟಾರೆ ಹತ್ತು ಅಂಕ. ಟೋಟಲಿ ಒಂದು ಅಂಕದ ಆರು ಪ್ರಶ್ನೆ ಇದ್ದಾವೆ, ಎರಡು ಅಂಕದ ನಾಲ್ಕು, ಮೂರು ಅಂಕದ ಎರಡು, ಇಪ್ಪತ್ತು ಅಂಕಗಳ ಪರೀಕ್ಷಾ ಪ್ರಶ್ನೆ ಪತ್ರಿಕೆಯನ್ನು ನಾನು ಏನು ಮಾಡಿದ್ದೀನಿ, ರಚಿಸಿದ್ದೀನಿ. ಸೊ ಡೀಟೇಲ್ ಆಗಿ ನಾನು ನಿಮಗೆ ಏನು ಮಾಡ್ತೀನಿ, ಉತ್ತರ ಪತ್ರಿಕೆಯ ಪುಟಕ್ಕೇ ಕರೆದುಕೊಂಡು ಹೋಗ್ತೀನಿ. ಎಸ್, ಎರಡನೇ ರೂಪನಾತ್ಮಕ ಪರೀಕ್ಷೆ ಎಫ್ ಎ ಟು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಪ್ರಶ್ನೆ ಪತ್ರಿಕೆಯ ಮಾದರಿ ಉತ್ತರಗಳು. ತರಗತಿ ಆರು, ವಿಷಯ ವಿಜ್ಞಾನ, ಅಂಕಗಳು ಇಪ್ಪತ್ತು, ಸಮಯ ನಲವತ್ತು ನಿಮಿಷ ಅಥವಾ ಅರವತ್ತು ನಿಮಿಷಗಳಾದರೂ ಕೂಡ ಕೊಡ್ಬೋದು. ಸೊ ಮೇನ್ ಫಸ್ಟಲ್ಲಿ ಬಿಟ್ಟ ಸ್ಥಳ ತುಂಬಿರಿ ಅಂತ ಎರಡು ಪ್ರಶ್ನೆಗಳನ್ನು ಕೊಟ್ಟಿದ್ದೀವಿ. ಪ್ರತಿ ಸರಿಯಾದ ಉತ್ತರಕ್ಕೆ ಒಂದಂಕ, ಎರಡು ಪ್ರಶ್ನೆ ಎರಡು ಅಂಕ. ಮೊದಲ ಪ್ರಶ್ನೆ, ಕಾಂತವನ್ನು ಆಕರ್ಷಿಸುವ ವಸ್ತುಗಳನ್ನು ಡ್ಯಾಶ್ ಎನ್ನುತ್ತೇವೆ ಅಂತ ಕೇಳಿದರು. ವೆರಿ ಸಿಂಪಲ್, ಕಾಂತೀಯ ವಸ್ತುಗಳು ಅಂತಾನೆ ಕರೆಯೋದು. ಎರಡನೇ ಪ್ರಶ್ನೆ, ಭ್ರಮಣ ಚಲನೆಗೆ ಒಂದು ಉದಾಹರಣೆ ಅಂತ ಕೇಳಿದರು. ಸೊ ಯಾವ್ದು ಬೇಕಾದ ಬರೀಬೋದು. ಇಲ್ಲಿ ಮಾಡೆಲ್ ಆಗಿ ನಾನು ಏನು ಬರ್ತಿದ್ದೀನಿ ಅಂದರೆ ಭ್ರಮಿಸುತ್ತಿರುವ ಬುಗುರಿ ಅಂತ ಬರ್ತಿದ್ದೀನಿ. ಇನ್ನು ಮೇನ್ ಟೂದಲ್ಲಿ ಎರಡು ಅಂಕದ ಎರಡು ಪ್ರಶ್ನೆಗಳಿದ್ದಾವೆ. ಪ್ರತಿ ಸರಿಯಾದ ಉತ್ತರಕ್ಕೆ ಒಂದಂಕ, ಎರಡು ಪ್ರಶ್ನೆ ಎರಡು ಅಂಕ. ಪ್ರಶ್ನೆ ಮೂರಿತ್ತು, ಅಳತೆಯ ಆದರ್ಶ ಮಾನ ಎಂದರೇನು ಅಂತ ಕೇಳಿದ್ದಾರೆ. ಒಂದು ಅಳತೆಯ ಮಾನವು ನಿರ್ದಿಷ್ಟ ಭೌತ ಪರಿಮಾಣವನ್ನು ಯಾರಾದರೂ ಆಗಿರಲಿ, ಎಲ್ಲಿಯಾದರೂ ಆಗಿರಲಿ, ಎಷ್ಟೇ ಬಾರಿಯಾದರೂ ಆಗಿರಲಿ ಅಳೆದರೆ ಒಂದೇ ಮೌಲ್ಯವನ್ನು ನೀಡುವಂತಿದ್ದರೆ ಅದನ್ನು ಆ ಭೌತ ಪರಿಮಾಣದ ಅಳತೆಯ ಆದರ್ಶ ಮಾನ ಅಂತಲೇ ಕರೆಯೋದು. ಪ್ರಶ್ನೆ ನಾಲ್ಕು, ದ್ರವ್ಯದ ಲಕ್ಷಣಗಳನ್ನು ಬರೀರಿ ಅಂತ ಕೇಳಿತು. ವೆರಿ ಸಿಂಪಲ್ ಆಗಿರ್ತಕ್ಕಂಥ ಪ್ರಶ್ನೆ. ಸೊ ಫಸ್ಟ್, ದ್ರವ್ಯ ಸ್ಥಳವನ್ನು ಆಕ್ರಮಿಸ್ತದೆ. ಎರಡನೇದು, ದ್ರವ್ಯಕ್ಕೆ ರಾಶಿ ಇದೆ ಅಂತ ಬರೆದ್ರೆ ಸಾಕು. ಇನ್ನು ಸರಿ ತಪ್ಪು ಹೇಳಲಿಕ್ಕೆ ಎರಡು ಪ್ರಶ್ನೆ ಕೊಟ್ಟಿದ್ದೀವಿ. ಪ್ರತಿ ಪ್ರಶ್ ಪಾಠದಿಂದ ಒಂದೊಂದು ಪ್ರಶ್ನೆನ ಆಯ್ದುಕೊಂಡಿದ್ದೀವಿ. ಕಾಂತದ ಎಲ್ಲ ಭಾಗವು ಕಾಂತೀಯ ವಸ್ತುಗಳನ್ನು ಸಮನಾಗಿ ಆಕರ್ಷಿಸ್ತದೆ ಅಂತ ಕೇಳಿದರು. ಇಲ್ಲ, ಅದರ ಉತ್ತರ ಧ್ರುವ ಭಾಗದಲ್ಲಿ ಮಾತ್ರ ಹೆಚ್ಚಿನ ಒಂದು ಎಸ್ ಆಕರ್ಷಣಾ ಶಕ್ತಿ ಇರ್ತದೆ, ಎಲ್ಲ ಭಾಗದಲ್ಲಿ ಆಕರ್ಷಣೆ ಇರೋದಿಲ್ಲ. ಇನ್ನು ನೆಕ್ಸ್ಟ್ ಕ್ವಶನ್ ಏನು ಕೇಳಿದ್ರು ಅಂದರೆ, ವಕ್ರರೇಖೆಗಳನ್ನು ಅಳೆಯಲು ನಮ್ಮ ಅಳೆಯುವ ಟೇಪು ಉಪಯುಕ್ತವಲ್ಲ ಅಂತ ಕೇಳಿದರು. ಸೊ ತಪ್ಪು, ಅಳಿಬಹುದಲ್ಲ, ಅದರಲ್ಲೇನು ಸಮಸ್ಯೆ ಇಲ್ಲ. ಇನ್ನು ಎರಡಂಕದ ಪ್ರಶ್ನೆಗಳಿಗೆ ಹೋಗ್ತೀನಿ. ನಾಲ್ಕು ಪ್ರಶ್ನೆಗಳಿದ್ದಾವೆ, ಪ್ರತಿ ಸರಿಯಾದ ಉತ್ತರಕ್ಕೆ ಎರಡಂಕ. ಎಸ್, ನಾಲ್ಕು ಪ್ರಶ್ನೆ ಎಂಟಂಕ. ಪ್ರಶ್ನೆ ಏಳು, ಕಾಂತೀಯ ಮತ್ತು ಅಕಾಂತೀಯ ವಸ್ತುಗಳು ಎಂದರೇನು, ಉದಾಹರಣೆ ಕೊಡಿ ಅಂತ ಕೇಳಿದರು. ಕಾಂತ ಯಾವ ವಸ್ತುಗಳನ್ನು ತನ್ನೆಡೆಗೆ ಆಕರ್ಷಿಸ್ತದಲ್ಲ ಅದನ್ನು ಕಾಂತೀಯ ವಸ್ತು ಅಂತೀವಿ. ಉದಾಹರಣೆಗೆ ಕಬ್ಬಿಣ, ನಿಕ್ಕಲ್ ಅಂತ ಹೇಳ್ಬೋದು. ಇನ್ನು ಕಾಂತ ಆಕರ್ಷಿಸದೇ ಇರ್ತಕ್ಕಂಥ ವಸ್ತುಗಳನ್ನು ಅಕಾಂತೀಯ ವಸ್ತುಗಳಂತ ಕರಿತೀವಿ. ಮರ, ಪ್ಲಾಸ್ಟಿಕ್, ಬಟ್ಟೆ ಇವೆಲ್ಲವನ್ನ ಬರಿಬೋದು. ಎಂಟರಲ್ಲಿ ಅಳೆಯುವ ಮಾನಗಳನ್ನು ಬರಿಬೇಕು. ಬೆಂಗಳೂರಿನಿಂದ ಮಂಗಳೂರು ನಡುವಿನ ದೂರವನ್ನು ಯಾವ ಮಾನದಲ್ಲಿ ಅಳಿತೀರಿ? ಕಿಲೋಮೀಟರ್ನಲ್ಲಿ ಅಳಿತೀವಿ. ನಾಣ್ಯದ ಗಾತ್ರವನ್ನು ಮಾನ ಕೇಳಿದರೆ ಸೊ ನಾಣ್ಯದ ಗಾತ್ರವನ್ನು ಮಿಲಿಮೀಟರ್ದಲ್ಲಿ ಏನು ಮಾಡ್ತಾರಪ್ಪ ಅಂದರೆ ಅಳಿತಾರೆ ಅನ್ನೋದನ್ನು ಬರೆದ್ರೆ ಸಾಕು. ಒಂಬತ್ತನೇ ಪ್ರಶ್ನೆ, ಕಾಂತಗಳ ಯಾವುದಾದರೂ ನಾಲ್ಕು ಗುಣಗಳನ್ನು ಬರೀರಿ ಅಂತ ಕೇಳಿದರು. ಸೊ ಕಾಂತದ ಗುಣಗಳು ನಿಮಗೆಲ್ಲ ಗೊತ್ತಿದೆ. ಕಾಂತಗಳಿಗೆ ಎರಡು ಧ್ರುವಗಳಿರ್ತವೆ, ನಾರ್ತ್ ಮತ್ತು ಸೌತ್ ಅಂತ ಗೊತ್ತಿದೆ, ಉತ್ತರ ಮತ್ತು ದಕ್ಷಿಣ. ಇನ್ನು ಕಾಂತ ಕಾಂತೀಯ ವಸ್ತುಗಳನ್ನು ಆಕರ್ಷಣೆ ಮಾಡ್ತಕ್ಕಂಥ ಗುಣ ಇದೆ. ಸಜಾತಿಯ ಧ್ರುವಗಳು ಪರಸ್ಪರ ವಿಕರ್ಷಣೆ ಮಾಡ್ತವೆ, ಬಟ್ ವಿಜಾತಿಯ ಧ್ರುವಗಳು ಪರಸ್ಪರ ಆಕರ್ಷಿಸ್ತವೆ ಅಂತಕ್ಕಂಥ ಈ ನಾಲ್ಕು ಗುಣಗಳನ್ನು ನೀವೇನು ಮಾಡಬೇಕಾಗಿತ್ತು ಫ್ರೆಂಡ್ಸ್, ಬರಿಬೇಕಿತ್ತು. ಪ್ರಶ್ನೆ ಹತ್ತು, ಇವುಗಳ ಏಕಮಾನ ತಿಳಿಸಿ. ಉದ್ದದ ಏಕಮಾನ ಮೀಟರ್, ದೂರದ ಏಕಮಾನ ಕಿಲೋಮೀಟರ್ ಅಂತಕ್ಕಂಥದ್ದು ಕಾಮನ್ ಆಗಿರ್ತಕ್ಕಂಥ ಪ್ರಶ್ನೆ. ಇನ್ನು ಪ್ರಶ್ನೆ ಹನ್ನೊಂದರಲ್ಲಿ ನಾವು ನಿಮಗೆ ಕೊಟ್ಟಿರ್ತಕ್ಕಂಥದ್ದು ವಿವಿಧ ಕಾಂತದ ಆಕಾರಗಳನ್ನು ಹೆಸರಿಸಬೇಕು, ಅಂದವಾದ ಚಿತ್ರವನ್ನು ಬಿಡಿಸಬೇಕು ಅಂತ ಕೇಳಿತು. ಸೊ ವಿವಿಧ ಕಾಂತದ ವಿಧಗಳಂದರೆ ಅದು ದಂಡಕಾಂತ ಬರ್ತದೆ, ಕುದುರೆ ಲಾಳಾಕಾರದ ಕಾಂತ, ಸೂಜಿ ಕಾಂತ, ಸ್ತಂಭ ಕಾಂತ ಮತ್ತು ಗೋಳಕಾಂತ ಅಂತ ಕರಿತೀವಿ. ಇಲ್ಲಿ ಇದು ದಂಡಕಾಂತ ಇದೆ, ಕುದುರೆ ಲಾಳಕಾಂತ, ಸ್ತಂಭಕಾಂತ, ಗೋಳಕಾಂತ ಅಂತಕ್ಕಂಥದ್ದಿದೆ. ಸೊ ಅದನ್ನು ನೀವೇನು ಮಾಡ್ಬೋದಪ್ಪ ಅಂತಂದರೆ ಬರಿಬೋದು. ಸೊ ಈ ಥರನಾಗಿರ್ತಕ್ಕಂಥ ಸೂಜಿಕಾಂತ ಇರ್ತದೆ, ಓಕೆನಾ. ಸೊ ಇಲ್ಲಿ ಎನ್ ಮತ್ತು ಎಸ್ ಅಂತ ಇರ್ತದೆ. ಸೊ ಈ ಥರನಾಗಿರ್ತಕ್ಕಂಥ ಸೂಜಿಕಾಂತನೂ ಕೂಡ ನೀವು ಚಿತ್ರವನ್ನು ಚಿತ್ರಿಸ್ಬೋದು. ನೆಕ್ಸ್ಟ್ ಕ್ವಶನ್, ಚಲನೆಯ ವಿಧಗಳನ್ನು ಉದಾಹರಣೆ ಸಹಿತ ತಿಳಿಸಿರಿ ಅಂತ ಕೇಳಿದರು. ಇಲ್ಲಿ ರೇಖೀಯ ಚಲನೆ ಅಂತ ಫಸ್ಟ್ ಒಂದು ಬರ್ತದೆ. ಅಂದರೆ ಒಂದು ವಸ್ತು ನಿರ್ದೇಶಕ ಬಿಂದುವಿನಿಂದ ನೇರವಾಗಿ ಸರಳ ರೇಖೆಯಲ್ಲಿ ಚಲಿಸಿದರೆ ಅದು ಚಲನೆಯನ್ನು ರೇಖೀಯ ಚಲನೆ ಅಂತಲೇ ಕರೆಯೋದು. ಉದಾಹರಣೆ, ತೆಂಗಿನಕಾಯಿದಿಂದ ನೇರವಾಗಿ ಏನಾಗ್ತದಪ್ಪ ಅಂದರೆ ತೆಂಗಿನಕಾಯಿ ಮರದಿಂದ ಬೀಳುತ್ತದೆ. ನಾವು ವೃತ್ತೀಯ ಚಲನೆ ಅಂದರೆ ಒಂದು ಕಾಯ ಒಂದು ನಿರ್ದಿಷ್ಟ ಬಿಂದುವಿನ ಸುತ್ತ ವೃತ್ತಾಕಾರದ ಪಥದಲ್ಲಿ ಚಲಿಸ್ತಕ್ಕಂಥ ಚಲನೆಯನ್ನು ವೃತ್ತೀಯ ಚಲನೆ ಅಂತಾನೆ ಕರೆಯೋದು. ಉದಾಹರಣೆ, ತಿರುಗ್ತಕ್ಕಂಥ ಫ್ಯಾನ್ನ ಬ್ಲಡ್ನ ತುದಿಗಳು. ಮೂರು, ಆಂದೋಲನ ಚಲನೆ ಅಂದರೆ ಒಂದು ವಸ್ತು ಒಂದು ನಿರ್ದಿಷ್ಟ ಬಿಂದುವಿನ ಮೂಲಕ ಹಿಂದೆ ಮುಂದೆ ಚಲಿಸುತ್ತಿದ್ದರೆ ಆ ಚಲನೆಯನ್ನು ಆಂದೋಲನ ಚಲನೆ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್ ಜೋಕಾಲಿಯನ್ನು ಕೂಡ ನೀವು ಬರಿಬೋದು.
ಇನ್ನು ಭ್ರಮಣ ಚಲನೆ ಅಂತ ಕೊಟ್ಟಿದ್ದಾರೆ. ಅಂದರೆ ಒಂದು ಕಾಯ ತನ್ನ ಅಕ್ಷದ ಸುತ್ತ ತಾನೇ ಸುತ್ತುತ್ತಿದ್ದರೆ ಅದನ್ನು ನಾವು ಭ್ರಮಣ ಚಲನೆ ಅಂತೀವಿ, ತಿರುಗ್ತಕ್ಕಂಥ ಬುಗುರಿ. ಆವರ್ತಕ ಚಲನೆ ಅಂದರೆ ನಿರ್ದಿಷ್ಟ ಕಾಲಾವಧಿಯಲ್ಲಿ ಪುನರಾವರ್ತನೆಯಾಗುವ ವಸ್ತುವಿನ ಚಲನೆ. ಸೊ ಗಡಿಯಾರದಲ್ಲಿನ ಸೆಕೆಂಡ್ ತೋರಿಸುವ ಮುಳ್ಳಿನ ತುದಿಯ ಚಲನೆ ಅಂತ ಅವ್ರು ಏನು ಮಾಡಿದ್ದಾರೆ, ಕೊಟ್ಟಿದ್ದಾರೆ. ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಎಲ್ಲ ಕ್ವಶನ್ ಪೇಪರ್ಗಳನ್ನು ಸೇಮ್ ಆಗಿ ನಾವು ಬ್ಲೂ ಪ್ರಿಂಟು, ಕ್ವಶನ್ ಪೇಪರು ಮತ್ತು ಕೀ ಆನ್ಸರ್ಗಳನ್ನು ಪ್ರೊವೈಡ್ ಮಾಡ್ತಾನೆ ಹೋಗ್ತೀವಿ. ಜಸ್ಟ್ ಅವುಗಳನ್ನು ನೋಡ್ಬೋದು ಅಂತ ಹೇಳ್ತಾ ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಸೊ ಇದ್ರ working P D F, so ಇದೇ ನಾನು ವರ್ಕ್ ಮಾಡಿದ್ದೀನಲ್ಲ, ಸೊ ಇದ್ರ ಪಿ ಡಿ ಎಫನ್ನು ನಮಗೆ ನಿಮಗೆ ವಾಟ್ಸಪ್ ಚಾನಲ್ಗಳಲ್ಲಿ ಮತ್ತು ಟೆಲಿಗ್ರಾಮ್ ಗ್ರೂಪ್ಗಳಲ್ಲಿ ಸಿಗ್ತದೆ. ಓಕೆನಾ? ಸೊ ಲಿಂಕ್ಗಳನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕನ್ನು ಕೊಟ್ಟಿದ್ದಾರೆ. ಸೊ ಅದರಲ್ಲಿ ನೀವು ಕೂಡ ತಾವುಗಳು ಹೋಗಿ ಏನು ಮಾಡ್ಬೋದು, ವರ್ಕಿಂಗ್ ಪಿ ಡಿ ಎಫ್ಗಳನ್ನು ಸಹಿತನೂ ಕೂಡ ಯೂಸ್ ಮಾಡ್ಬೋದು ಅಂತ ಹೇಳ್ತಾ ಹೇಗನ್ಸಿದ್ರೆ ಕಮೆಂಟ್ ಮಾಡ್ಬೋದು. ಸೊ ನಮಗೆ ಎಸ್ ಎಷ್ಟು ಒಂದು ಅನಿಸಿದೆಯಲ್ಲ, ಸೊ ಆ ಪ್ರಶ್ನೆಗಳನ್ನ ಸೂಕ್ತವಾಗಿರ್ತಕ್ಕಂಥ ಪ್ರಶ್ನೆಗಳನ್ನ ಹಾಕಿ ಪ್ರಶ್ನೆ ಪತ್ರಿಕೆಯನ್ನು ರಚಿಸಿದ್ದೀವಿ. ಇವೇ ಪ್ರಶ್ನೆಗಳು ಉತ್ತಮ ಅಂತ ನೀವು ಕೂಡ ಭಾವಿಸಬೇಡಿ. ಯಾಕಂದರೆ ಶಿಕ್ಷಕರಾದವರು ಕೂಡ ತಾವುಗಳು ನಿಮ್ಮ ಸ್ವತಂತ್ರ ವಿವೇಚನೆಗೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನು ಹಾಕಿ ತಾವು ಪ್ರಶ್ನೆ ಪತ್ರಿಕೆಯನ್ನು ರಚಿಸ್ಬೋದು. ಇದು ಕೇವಲ ನನಗೆ ಒಂದು ಮಾಡೆಲ್ ಅಂತ ತಿಳ್ಕೊಂಡು ಮಾತ್ರ ಪ್ರಿಪೇರ್ ಮಾಡಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆ ಅಂತ ಹೇಳ್ತಾ ನಾನು ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. Until take care, bye.